Hi viewers, so this is Doctor P G Giri. ನಿಮ್ಗೆ ಯಾರಿಗೂ ಇದುವರೆಗೂ ನಮ್ಮ ಪರಿಚಯ ಆಗಿಲ್ಲ ಅಂದರೆ, ಸೊ ಅದಕ್ಕಂತ ನೀವು ಇದು ವಿಡಿಯೋನ ಮಾಡ್ತೀವಿ. This is the greatest matter to all the viewers. Already ನಮ್ಮ ಸಬ್ಸ್ಕ್ರೈಬರ್ಸು ವ್ಯೂವರ್ಸ್ಗೆ ನಿಜವಾಗ್ಲೂ ಒಂದು ಹೊಸ ವಿಷಯ. ಇವತ್ತು ನಮ್ಮಲ್ಲಿ ಸ್ಕೂಲಿನ ಜೊತೆಗೆ, ಸ್ಕೂಲಲ್ಲಿ ಹೇಳ್ಕೊಡುವಂಥದ್ದು ಬುಕ್ಕಿನ ಪಾಠದ ಜೊತೆಗೆ ಸೊಸೈಟಿ ನಾಲೆಡ್ಜ್ ಹೆಂಗಿರ್ಬೇಕು, ಇಂಟರ್ವ್ಯೂ ಹೆಂಗೆ ಪಾಸ್ ಮಾಡಬೇಕು, ಕಾನ್ಫಿಡೆನ್ಸ್ ಅಂದ್ರೆ ಏನು, ಭಯ ಇದ್ದರೆ ಹೆಂಗೆ ಮಾತಾಡಿಸ್ಬೇಕು, ಹೋದ್ರೆ ಒಂದು ಮೂವತ್ತು ಸಾವಿರ ಐವತ್ತು ಸಾವಿರ ಸ್ಯಾಲ್ರಿ ಬರೋ ಥರ ಹೆಂಗೆ ಪಿಕಪ್ ಮಾಡಬೇಕು ಅನ್ನೋದು ನಮ್ಮ ಸ್ಕೂಲು ಕಾಲೇಜುಗಳಲ್ಲಿ ಸಿಗ್ತಾ ಇದೆ. ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದಕ್ಕೋಸ್ಕರನೇ ನಮ್ಮ ಟ್ಯುಟೋರಿಯಲ್ ನಮ್ಮ ಆಫೀಸ್ ಕಡೆಯಿಂದ, Voogle ಕಡೆಯಿಂದ, ಧನ್ಯಸಿರಿ ಫೌಂಡೇಶನ್ ಕಡೆಯಿಂದ ನಾವು ಆ ಸ್ಕೂಲು ಕಾಲೇಜಿನ ಜೊತೆಗೆ ಒಂದು ಪಾರ್ಟ್ ಟೈಮ್ ಅಲ್ಲಿ ಅವ್ರನ್ನ ಜಾಬ್ ಹೆಂಗ್ ಪ್ರಿಪೇರ್ ಮಾಡ್ಬೋದು. ಈಗ ಮೋಸ್ಟ್ಲಿ ನೈನ್ತ್ ಪಾಸ್ ಆಗಿ ಎಸ್ ಎಲ್ ಸಿ ನಮ್ಮ Chandrakala ಅವರು Chandrakala ಅವರು ಈಗ ನೈನ್ತ್ ಪಾಸ್ ಆಗಿ ಎಸ್ ಎಲ್ ಸಿಗೆ ಹೋಗ್ತಾ ಇದ್ದಾರೆ. S L C P U C, degree, master degree ಯಾವಾಗ ಅಲ್ಲಿವರೆಗೂ ಐದಾರು ವರ್ಷ ಟೈಮ್ ಇದೆ. ಅಲ್ಲಿವರೆಗೂ ಅವ್ರನ್ನ ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ಸರಿ ಕರೆಸೋದು ಅಥವಾ ಫೋನ್ ಟಚಲ್ಲಿ ಇರೋದು ನಮ್ಮ ಮೇಡಮ್ಸ್ ಅವರು. ಮತ್ತೆ ಅವ್ರಿಗೊಂದು ಪ್ರಾಜೆಕ್ಟ್ಸ್ ಅಂತ ಕೊಡ್ತಾ ಇರ್ತೀವಿ, ಯಾವ ರೀತಿ ಕಾನ್ಫಿಡೆಂಟ್ ಆಗಿ ಮಾತಾಡೋದು, ವಿಡಿಯೋಗಳನ್ನ ಮಾಡಿಸ್ತಾ ಇರ್ತೀವಿ. ಟೋಟಲಿ ಅವ್ರ ಸ್ಕೂಲಲ್ಲಿ ಕಾಲೇಜಲ್ಲಿ ಯಾರೆಲ್ಲ ಓದ್ತಾ ಇರ್ತಾರೆ ಇವರೇ ವೆರೈಟಿಯಾಗಿ ಕಾಣಿಸ್ಬೇಕು. ವಾಹ್, ಏನ್ ದೊಡ್ಡತನ, ಏನ್ ಮಾತುಗಾರಿಕೆ, ಏನ್ ಇಂಗ್ಲೀಷು, ಆ ಟೀಚರ್ಸ್ ಪ್ರಿನ್ಸಿಪಾಲ್ ಸಮೇತ ವೆರೈಟಿ ರೆಸ್ಪೆಕ್ಟ್ ಕೊಡ್ಬೇಕು. ಇದನ್ನೆಲ್ಲ ನಾವು ತಯಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ನಾಲ್ಕನೇ ನಂಬರ್ ತಗೊಂಡಿದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ, ಇವರು ಫೀಸ್ ಪೇ ಮಾಡೋದು ಎಷ್ಟೇ ಪೇ ಮಾಡಿ ಪೇ ಮಾಡಿರಲಿ, ಅವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ ಬಂದಿರೋದ್ರಿಂದ ಸ್ಟಾರ್ಟಿಂಗ್ ಅಲ್ಲಿ ಒಂದಿಷ್ಟು ಜನಕ್ಕೆ ಅಂತ ಹೇಳ್ಬಿಟ್ಟು ಒಂದು ಡೇಟ್ನ ಫಿಕ್ಸ್ ಮಾಡಿ ಅವ್ರ ಫೀಸ್ನು ಕೂಡ ವಾಪಸ್ ಕೊಡುವಂತ ಸ್ಕೀಮ್ನ ಕೊಟ್ಟಿದ್ವಿ. ಯಾಕೆ ನಮಗೆ ಬಿಫೋರ್ ಕರೋನಾ ಮುನ್ನೂರಿಂದ ನಾನ್ನೂರು ಜನ ವರ್ಕರ್ಸ್ ಇದ್ರು, ನೂರು ಟ್ಯುಟೋರಿಯಲ್ಸ್ ಮಾಡಿದ್ವಿ ಆ ನೂರು ತಾಲೂಕುಗಳಲ್ಲಿ. ಸೊ ಈ ಚೆನ್ನಾಗಿತ್ತು. ಕರೋನಾ ಕಾರಣದಿಂದ ಎಲ್ಲ ಕೊಲ್ಯಾಪ್ಸ್ ಆಯ್ತು, ಮತ್ತೆ ಅದನ್ನೇ ರೀಬಿಲ್ಡ್ ಮಾಡಬೇಕು. ಸೊ ಹಂಗಾಗಿ ಪ್ರತಿಯೊಬ್ಬರು ಒಬ್ಬರು ನಂಬಿ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ಇನ್ನೊಂದು ಹತ್ತು ಜನ ಬಂದೇ ಬರ್ತಾರೆ. ಒಂದು ಹೊಸ ದಾರಿ. ನೀವು ನೋಡ್ತಾ ಇರೋರು ಕೂಡ ಇದನ್ನ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ಒಂದು ನಾಲ್ಕಾರು ಜನ ತಲುಪಿಸಿ. ಅದಕ್ಕಿಂತ ಮೊದಲು ನಮ್ಮ Chandrakala ಅವರು ಒಂದೆರಡು ಮಾತು ಮಾತಾಡ್ತಾರೆ.
Hi everyone, my name is Chandrakala. I am studying in tenth standard. I am learn music and spoken English in Dhanyasri Foundation.
So ಇಷ್ಟು ಈ ಈ ಮಟ್ಟದಿಂದ ನಾವು ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು ಇವ್ರನ್ನ? ಒನ್ ಅವರ್ ಟೂ ಅವರ್ಸ್ ಯಾವುದೇ ಒಂದು ಗ್ಯಾಪ್ ಇಲ್ಲದೆ ಇಂಗ್ಲೀಷ್ ಆಗಲಿ ಕನ್ನಡ ಆಗಲಿ ಕಾನ್ಫಿಡೆಂಟ್ ಆಗಿ ಯಾವುದೇ ರೀತಿಯಲ್ಲಿ ಮಾತಾಡಬೇಕು ಕೆಲಸ ಸಮೇತ ಆ ರೀತಿ ಪ್ರಿಪೇರ್ ಮಾಡ್ಕೊಂತ ಹೋಗ್ತಾ ಇರ್ತೀವಿ. ಅವ್ರ ಪೇರೆಂಟ್ಸ್ ಒಂದ್ ಎರಡು ಮಾತನ್ನ ಮಾತಾಡ್ತಾರೆ.
ನಾವು ನನ್ನ ಮಕ್ಕಳು ಓದಿಸ್ಬೇಕಂತ ಇದ್ದೀವಿ, ಮುಂದಕ್ಕೆ ಕಳಿಸ್ಬೇಕಂತ ಇದ್ದೀವಿ.
ಸೊ ವ್ಯೂವರ್ಸ್ಗೆ ಒಂದು ಮಾತು ನಾನು ಹೇಳುವಂಥದ್ದು, ಮನಸ್ಸು ತುಂಬಾ ಮಗಳು ಚೆನ್ನಾಗಿರ್ಲಿ ಅನ್ನೋದಿದೆ.
ಹಾಂ.
ಅದೇ ರೀತಿನೇ ಕೂಲಿಗೆ ಹೋದ್ರು ಕೂಡ ಇವತ್ತು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೂಲಿ ಇದೆ. ಆದ್ರೆ ಏನ್ ಬೇಕಾದ್ರೂ ಖರ್ಚು ಮಾಡುವಂತ ಇದಿದೆ. ಒಂದು ಹಾಸ್ಪಿಟಲ್ಗೆ ಹೋದ್ರೆ ಹತ್ತು ಸಾವಿರ ಆಗಲಿ ಖರ್ಚು ಮಾಡ್ತಾರೆ, ಲಕ್ಷ ಆಗುತ್ತೆ, ಯಾಕಂದ್ರೆ ಉಳಿಸ್ಕೋಬೇಕು. ಆದ್ರೆ ಮಾತಾಡಕ್ ಬರಲ್ಲ ಅವ್ರಿಗೆ. ಸೊ ಏನೋ ಒಂದು ಕೆಲಸ ಮಾಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ. ಆದ್ರೆ ಈ ಕಾಲ ಚೇಂಜ್ ಆಗಿದೆ. ಹಳೆ ಕಾಲ ಇತ್ತು, ಹಾರ್ಡ್ ವರ್ಕ್ ಮಾಡ್ತಾ ಇತ್ತು. ಈಗ ಎಲ್ಲನೂ ಸಾಫ್ಟ್ ಡಿಜಿಟಲ್. ಒಂದು ಸ್ಕಿಲ್ ಇದ್ರೆ, ತಲೆ ಇದ್ರೆ ಎಲ್ಲೋದ್ರೂ ಕ- ಬೆಲೆ ಕೊಡ್ತಾರೆ, ಇಲ್ಲ ಅಂದ್ರೆ ಕೊಡಲ್ಲ. ಹಂಗಾಗಿ ಅವ್ರ ಮಕ್ಕಳು ಏನಿದಾರೋ ಅವ್ರ ತರ ಆಗಬಾರ್ದು, ಅವ್ರು ಚೆನ್ನಾಗಿರ್ಬೇಕು, ಎಲ್ಲೋ ಒಂದ್ ಹತ್ರ ಅಫಿಷಿಯಲ್ ಆಗಿ ಬದುಕಬೇಕು ಅನ್ನೋ ಒಂದು ಆಸೆ ಇದೆಯಲ್ಲ, ಆ ಕನಸನ್ನ ನನ್ಸಾಗಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಒಂದು ಕಷ್ಟನ ಪಡ್ತಾ ಇದ್ದೀವಿ. ನಿಮಗೂ ಕೂಡ ಈ ಮಾಹಿತಿ ಇಷ್ಟ ಆಯ್ತಂದ್ರೆ ನೀವು ಹತ್ತಾರು ಜನಕ್ಕೆ ತಲುಪಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ಇವ್ರಿಗೆ ಆಗಸ್ಟ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಇವ್ರಿಗೆ ಕಟ್ಟಿರುವಂತ ಅಮೌಂಟ್ ಫೀಸ್ ಕಟ್ಟಿರೋದು ನಮ್ಮ ಹೊಟ್ಟೆ ಪಾಡ್ಗೋಸ್ಕರನೇ ಕಟ್ಸ್ಕೊಳ್ಳೋದು. ಅದು ವಾಪಸ್ ಕೊಡುವಂಥ ಸ್ಕೀಮ್ನ ಸ್ವಲ್ಪ ಜನ ಕೊಟ್ಟಿದ್ದೀವಿ ಅಂದ್ರೆ, ಯಾರೋ ಬಂದಂಥವ್ರು, ಮೊದಲು ಬಂದಂಥವ್ರು ಈಗ ಬಿದ್ದೋಗ್ತಾರೆ, ಇಲ್ಲ ಮೇಲ್ಮಟ್ಟಕ್ಕೆ ಹೋಗ್ತಾರೆ. ಇವ್ರನ್ನ ಮೇಲ್ಮಟ್ಟಕ್ಕೆ ಸ್ವಲ್ಪ ಕಳಿಸಿದೀವಿ ಅಂತ ಹೇಳಿದ್ರೆ ಇನ್ನಷ್ಟು ಜನ ನಂಬೋರು ಇರ್ತಾರೆ. ಹಂಗಾಗಿ ಹೊಸದನ್ನ ನಂಬಲ್ಲ ಜನ ಯಾರು ಕೂಡ. ಆದ್ರೆ ಒಳಬರು ಆಗ್ಬೇಕಾದ್ರೆ ಒಂದಷ್ಟು ಜನಕ್ಕೆ ನಾವು ಸ ಒಂದು ಸರ್ವಿಸ್ನ ಕೊಟ್ಟು ಕೊಟ್ಟಿರ್ಬೇಕು. ಹಂಗಾಗಿ ಈ ಮಾಹಿತಿ ಇಷ್ಟ ಅಂತಂದ್ರೆ ಎಸ್ಪೆಷಲಿ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೋಸ್ಕರ ಕಳಿಸ್ಕೊಡ್ತೀವಿ. Thank you so much for watching this video.